ಬದಲಾವಣೆ ಅಸಾಧ್ಯ ಅಂತಕ್ಕಂತಹ ಮಾತು ಅವರ ಪಕ್ಷಕ್ಕೆ ಅನಿವಾರ್ಯವಾದರೆ ಹೋರಾಟ ನಮಗೆ ಅನಿವಾರ್ಯ ಆಗಿದೆ ಅಂತ. ಈಗೇನು ಶಾಸಕರು ನಮ್ಮನ್ನು ಮ್ಯಾಲಕ್ಕೆ ಎತ್ತಿದವರ ಜೋಶಿ ಅವರು ಅಂತ ಏನಂದ್ರಲ್ಲ, ಆ ಸ್ಥಾನದಾಗ ಹಿಂದಿದ್ದವ್ರು ಹೇಳಿದ್ರು ನಮ್ಮನ್ನು ತುಳಿದವರ ಜೋಶಿ ಅವ್ರಿ ಅಂತ ಹೇಳ್ಯಾರ. ಈಗ ನಾವು ನಮ್ಮನ್ನು ಎತ್ತಿದವ್ರು ಜೋಶಿ ಅವರು ಅಂತ ಅನ್ನೋ ಮಾತು ಕೇಳೋನು, ನಮ್ಮನ್ನು ತುಳಿದವ್ರ ಪರವಾಗಿರೋನೋ ಎತ್ಕೊಂಡವ್ರ ಪರವಾಗಿರೋನೋ? ನಮ್ಮ ಹೋರಾಟದಿಂದ ಹಿಂದಕ್ಕೆ ಸರಿಯುವುದಿಲ್ಲ. ಕೊಟ್ಟ ಅವಕಾಶ ಮುಗಿದು ಹೋಗಿದೆ. ನಾವು ಕೊಟ್ಟದ್ದಕ್ಕೆ ಅವ್ರು ನಮ್ಮ ಮಾತನ್ನು ಕೇಳಲೇಬೇಕನ್ನುವಂಥ ಹಠಮಾರಿತನೂ ಕೂಡ ನಮ್ದಲ್ಲ.
ಕುಂದಗೋಳ ತಾಲೂಕಿನಲ್ಲಿ ನಿನ್ನೆ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಪತ್ರಿಕಾಗೋಷ್ಠಿ.
ನಾವು ಇಡೀ ನಾಡಿನ ಮತಕ್ಷೇತ್ರದ ಜನರ ನೆಮ್ಮದಿಯನ್ನು ನೋಡ್ಲೋ, ಒಬ್ಬ ವ್ಯಕ್ತಿಯನ್ನು ನೋಡ್ಲೋ ಅಂತ ಪ್ರಶ್ನೆಯನ್ನು ನಾನು ಕೇಳಿದ್ದೀನಿ.
ಪೂಜ್ಯರಾದ ದಿಂಗಾಲೇಶ್ವರ ಮಹಾಸ್ವಾಮಿಗಳ ಕುರಿತು ಕೇಳಿದ ಪ್ರಶ್ನೆಗೆ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಾರ್ಯಾಧ್ಯಕ್ಷರಾದ ಜಗದೀಶ್ ಉಪ್ಪಿನ್ ಅವರು ಮಾತನಾಡಿ, ದ್ವೇಷ ರಾಜಕಾರಣ ಮಾಡುವವರಿಗೆ, ಅಭಿವೃದ್ಧಿ ಪರ ಕೆಲಸ ಮಾಡದೇ ಇರುವವರಿಗೆ ಪಾಠ ಕಲಿಸಲು ರಾಜಕೀಯ ಮಾಡಿದರೆ ಧರ್ಮದಿಂದ ಕೂಡಿದ ರಾಜಕೀಯ ಮಾಡಿ ಎನ್ನುವ ಸಂದೇಶವನ್ನು ಸಾರಲು ಇವತ್ತಿನ ರಾಜಕೀಯಕ್ಕೆ ಪ್ರವೇಶ ಮಾಡಿದರೆ ಹೊರತು ಅವರಿಗೆ ರಾಜಕಾರಣ ಮಾಡುವ ಉದ್ದೇಶ ಇರಲಿಲ್ಲ ಎಂದು ಹೇಳಿದರು.
ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ನಿನ್ನೆ ಪಕ್ಷೇತರ ಅಭ್ಯರ್ಥಿ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಅಭ್ಯರ್ಥಿಯಾಗಿ ಅವರು ನಾಮಿನೇಷನ್ ನಾಮಪತ್ರ ಸಲ್ಲಿಸಿದರು. ಈಗ ಹಿಂದಕ್ಕೆ ತೆಗೆದುಕೊಂಡಿದ್ದಾರೆ. ಈ ಬಗ್ಗೆ ತಾವೇನು ಹೇಳೋದು ಇಷ್ಟಪಡ್ತೀರಿ?
ಇವತ್ತಿನ ದಿವಸ ನಮ್ಮ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಪೂಜ್ಯ ದಿಂಗಾಲೇಶ್ವರರು ಇವತ್ತಿನ ದಿವಸ ನಾಮಿನೇಷನ್ ಮಾಡೋ ಮಟ್ಟಕ್ಕೆ ಹೋಗಿದಾರಂತಂದ್ರೆ, ಯಾಕೆ ಹೋಗಿದಾರಂತಂದ್ರೆ, ಏನು ಜೋಶಿಯವ್ರ ಆಡಳಿತ ಒಂದು ದ್ವೇಷದ ರಾಜಕಾರಣ, ಅಭಿವೃದ್ಧಿ ಪರವಾಗಿಲ್ಲ, ಸಾಮಾಜಿಕ ನ್ಯಾಯ ಇಲ್ಲ. ಯಾವತ್ತಿದ್ದರೂ ದ್ವೇಷದ ರಾಜಕಾರಣ ಮುಖಾಂತರ ಜನರನ್ನು ತುಳಿಯುವಂಥ ಕೆಲಸ ಮಾಡ್ತಾ ಇದ್ದದ್ದು, ಮತ್ತು ಕೇವಲ ಒಂದು ಧಾರ್ಮಿಕ ಭಾವನೆಯೊಂದಿಗೆ ಮಾತ್ರ ರಾಜಕಾರಣ ಮಾಡ್ತಾ ಇದ್ದಿದ್ದು, ಅಭಿವೃದ್ಧಿ ಪರವಾಗಿ ಮಾಡಲಿಲ್ಲ. ಹೀಗಾಗಿ ಎಲ್ಲ ಮಠಾಧೀಶರಿಗೆ ಬಹಳ ನೋವಿನಿಂದ ಈ ವೀರಶೈವ ಲಿಂಗಾಯತರನ್ನು ತುಳಿಬೇಕು ಅನ್ನುವಂಥದ್ದು ಒಂದು ಏನು ಕೆಟ್ಟ ಉದ್ದೇಶ ಇಟ್ಕೊಂಡಿದ್ರು, ಅದರ ವಿರುದ್ಧ ಅವರು ಹೋರಾಟವಿತ್ತು ಹೊರತು ಮತ್ತೊಂದಿಲ್ಲ. ಅವರಲ್ಲಿ ಅದು ಅಜಾರಲ್ಲಿ ಯಾವುದೇ ನಾವು ರಾಜಕಾರಣ ಮಾಡಬೇಕು ಅಥವಾ ಜನರಿಗೆ ಒಂದು ಯಾವುದೇ ಒಂದು ಕೆಟ್ಟ ಭಾವನೆಯನ್ನು ತರಬೇಕು ಅಂತಿಲ್ಲ. ರಾಜಕಾರಣ ಮಾಡಿದ್ರೆ ಧರ್ಮದಿಂದ ಕೂಡಿದ ರಾಜಕಾರಣ ಮಾಡಿರಿ ಅನ್ನುವಂಥ ಒಂದು ಸಂದೇಶವನ್ನು ಕೊಡೋದಕ್ಕೋಸ್ಕರ ಅವರು ಇವತ್ತಿನ ದಿವಸ ಇವತ್ತಿನ ರಾಜಕಾರಣಕ್ಕೆ ಇಳಿದಿದ್ರು ವಿನಃ ಅವ್ರಿಗೆ ರಾಜಕಾರಣ ಮಾಡುವ ಉದ್ದೇಶ ಇಲ್ಲ. ಹಿಂದೆ ಪೂಜ್ಯ ನಮ್ಮ ಹಿರಿಯರಾಗಿರ್ತಕ್ಕಂಥ ಈಗ ಇರತಕ್ಕಂಥ 13ನೇ ಪಟ್ಟಾಧ್ಯಕ್ಷ ಸಿದ್ದರಾಮ ಸ್ವಾಮಿಗಳ ಉತ್ತರಾಧಿಕಾರಿ ಅವರು. ಆ ರೀತಿ ಒಳಗೆ ನಮ್ಮ ದೊಡ್ಡ ಗುರುಗಳು ಕೂಡ ಬಿಡ್ತಿರಕ್ಕಿಲ್ಲ, ಅವ್ರಿಗೂ ನೋವಾಗಿದ್ದಕ್ಕೆ ಆ ಘಟನೆ ನಡೀತು. ಆದ್ರೆ ಮತ್ತೆ ಮುಂದೆ ಭಕ್ತರೆಲ್ಲರೂ ಕೂಡ್ಕೊಂಡು ಬೇಡ ಅನ್ನುವಂಥ ಒಂದು ಸಂದೇಶವನ್ನು ಅವ್ರಿಗೆ ಕೊಟ್ಟ ಮೇಲೆ ಇವತ್ತಿನ ದಿವಸ ಅವ್ರು ಹಿಂದೆ ತೆಗೆದುಕೊಂಡಿದ್ದಾರೆ.
ಒಟ್ಟಿನಲ್ಲಿ ಬಿಜೆಪಿ ವೀರಶೈವ ಲಿಂಗಾಯತರಿಗೆ ಅನ್ಯಾಯ ಎಸಗಿದೆ ಅಂತ.
ಸುಮ್ಮನೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಎಲ್ಲ ನಮ್ಮ ಹಿಂದೆ ಲಿಂಗಾಯತರು ಅದಾರೆ, ನಾವು ಲಿಂಗಾಯತರಲ್ಲ, ನಾವು ಲಿಂಗಾಯತ್, ನಾನು ಲಿಂಗಾಯತ್ ಬಣಜಿಗ ಇದ್ದೀನಿ, ನಾ ಯಾಕೆ ಹಂಗಾದ್ರೆ BJP support ಮಾಡಬೇಕು? ಅಲ್ಲಿ ಸಾಮಾಜಿಕ ನ್ಯಾಯ ಇಲ್ಲ. ಅಲ್ಲಿ ಏನಿದ್ರು ಬರೇ ಅಲ್ಲಿ ಹಿಂದೆ ಯಾರು ಬಲ ಬಡಿತಾರೋ ಅವ್ರ ಪರವಾಗಿ ನಡೀತಾ ಇದೆ, ಬರೀ ಸುಳ್ಳು. ಇದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ ಅಲ್ಲಿ. ಅಲ್ಲಿ ಈ ರೀತಿ ಒಳಗೆ ಇವತ್ತಿನ ದಿವಸ ನಮ್ಮ ಗುರುಗಳು ಅವ್ರ ವಿರುದ್ಧ ಇದನ್ನು ಮಾಡಿದರು.
ಅದೇ ಹಿಂದಕ್ಕೆ ತೆಗೆದಿದ್ದು.
ಭಾಳ ಸೂಕ್ತ ತೆಗೆದಿದ್ದು. ನಾವು ಅಂತೂ ವೈಯಕ್ತಿಕವಾಗಿ ನಮಗೆ ಖುಷಿ ತಂದತಿ. ಯಾಕಂದ್ರೆ ಜೋಶಿಯವ್ರ ವಿರುದ್ಧ ಓಟ್ ಬೀಳುವ ಅವ್ರಿಗೆ ಹೊಕ್ಕಿದ್ದು. ಇವತ್ತಿನ ದಿವಸ ಅವರು ಕಾಂಗ್ರೆಸ್ ಪರವಾಗಿ ಆಶೀರ್ವಾದ ಮಾಡ್ತೀವಿ ಅಂದಾರೆ. ನಾವು ಅವ್ರನ್ನ ಆಶೀರ್ವಾದವನ್ನು ಕೇಳಿದ್ದೀವಿ. ನಮ್ಮ ವಿನೋದ ಅಸೂಟಿ ಅವ್ರಿಗೆ ಆಶೀರ್ವಾದ ಮಾಡಬೇಕು ಮತ್ತು ರಾಜ್ಯಾದ್ಯಂತ ಈ ವಿಷಯವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕುವಂಗೆ ಜನರಿಗೆ ತಾವು ಆದೇಶಿಸಬೇಕು ಅಂತೇಳಿ ಅವರಲ್ಲಿ ಈ ಮೂಲಕನೂ ಪೂಜ್ಯರಲ್ಲಿ ಪಾದಕ್ಕೆ ನಮಸ್ಕರಿಸಿ ಕೇಳ್ಕೊಳ್ತೇನೆ.